ಸ್ನೇಹಿತರೆ, ಇವತ್ತು ನಾವು ಜಮಖಂಡಿಲಿ ರೇಡಿಯಂ ಕಟಿಂಗ್ ಮಾಡಿಸಲು ಬಂದಿದ್ದೆವು. ನಮಗೆ ಮೈಕಿಗೆ ಹಚ್ಚಲು ಶ್ರೀ ಗವಿಸಂಗಮೇಶ್ವರ ಸೇವಾ ಸಮಿತಿ ಸಿದ್ದಾಪುರ ಅಂತ ಕರ್ವ್ ಸ್ಟೈಲಲ್ಲಿ ಅಕ್ಷರ ಬರೆಸಬೇಕಾಗಿತ್ತು. ಆದ ಕಾರಣ ನಾವು ನಮ್ಮ ಸ್ನೇಹಿತ ಪ್ರಭು ನಾಗರಾಳ್ ಅವರು ಜಮಖಂಡಿಗೆ ಬಂದಿದ್ದೆವು. ನಮ್ಮದು ಫೈನಲಿ ರೆಡಿಯಾಗಿದೆ. ಅವರು ವರ್ಕ್ ಹೇಗೆ ಮಾಡ್ತಾರೆ, ಅದು ಹೇಗೆ ಅಂಟಿಸ್ತಾರೆ ಅನ್ನೋದು ಈ ವಿಡಿಯೋದಲ್ಲಿ ನೋಡಿ. ವರ್ಕ್ ಭಾಳ ಸೂಕ್ಷ್ಮವಾದ ವರ್ಕ್ ಇದು. ಇವಾಗ ನೋಡಿ, ನಮ್ಮದು ರೆಡಿ ಆಯಿತು. ಸಿದ್ದಾಪುರ ಅಂತ ಕಾಣಿಸ್ತಾ ಇದೆ ನೋಡಿ. ಇನ್ನೂ ವರ್ಕ್ ಇದೆ, ಅದರ ಪೂರ್ತಿಯಾಗಿ ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ ಹೇಗಿದೆ. ಶ್ರೀ ಗವಿ ಸಂಗಮೇಶ್ವರ ಸೇವಾ ಸಮಿತಿ ಸಿದ್ದಾಪುರ್ ಕರ್ವ್ ಸ್ಟೈಲ್ ಅಂದರೆ ಇದೆ ನೋಡಿ. ಅಕ್ಷರ ಹೇಗೆ ಕಾಣಿಸ್ತವೆ ಅಂತ ಕಮೆಂಟ್ಸಲ್ಲಿ ಹೇಳಿ. ಫೈನಲಿ ಹಚ್ಚಿದರು ಶ್ರೀ ಗವಿ ಸಂಗಮೇಶ್ವರ ಸೇವಾ ಸಮಿತಿ ಪ್ರಭು ನಾಗರಾಳ್ ಅವರು ಹೆಲ್ಪ್ ಮಾಡ್ತಾ ಇದ್ದಾರೆ ಅವರಿಗೆ. ನಮ್ಮ ಸಿದ್ದಾಪುರ ಗ್ರಾಮದ ದೇವಸ್ಥಾನಕ್ಕೆ ಮೈಕ್ ಸೆಟ್ಟನ್ನು ಕೊಡುಗೆಯಾಗಿ ಮಾಡಿದಂಥ Vidyanand Bilagi, chief engineer, merchant navy ಅವರಿಂದ ನಮ್ಮ ದೇವಸ್ಥಾನಕ್ಕೆ ಈ ಮೈಕ್ ಸೆಟ್ ಕೊಡುಗೆಯಾಗಿ ಬಂದಿದೆ. ಆದ ಕಾರಣ ನಮ್ಮ ಗವಿ ಸಂಗಮೇಶ್ವರ ದೇವಸ್ಥಾನದ ಭಕ್ತಾದಿಗಳಿಂದ ಅವರ ಕುಟುಂಬಕ್ಕೆ ಒಳ್ಳೆಯದಾಗಲಿ, ಅವರಿಗೆ ಇನ್ನೂ ಯಶಸ್ಸು ಸಿಗಲಿ ಅಂತ ನಾವೆಲ್ಲರೂ ಬಯಸುತ್ತೇವೆ.